ಸೊ ಬಸ್ಗೋಸ್ಕರ ವೇಟಿಂಗ್. ಹಿಂದಗಡೆ ವ್ಯೂ ಮಾತ್ರ ಅಲ್ಟಿ ಆಗೈತೆ, ಫುಲ್ಲು ಫಾಗಿ ವೆದರ್, ಬೆಟ್ಟ, ಮೌಂಟೇನ್ಸ್ ಎಲ್ಲ ಇದೆ. ಬಸ್ ಬಂದ ತಕ್ಷಣನೇ ಹೊರಡೋದು. ಮೋಸ್ಟ್ಲಿ ಬಸ್ ಬರ್ತಾ ಇದೆ ಅಂತ ಕಾಣುತ್ತೆ. ಇಲ್ಲಿ ಫ್ರೀಯಾಗಿ ಆಶ್ರಮಕ್ಕೆ ಹೋಗೋಕ್ಕೆ ಬಸ್ಸು, ಎತ್ತಿನ ಗಾಡಿ, ಸೈಕಲ್ಲು ಎಲ್ಲ ಪ್ರೊವೈಡ್ ಮಾಡ್ತಾರೆ. ಚಾರ್ಜಿಂಗ್ ವೆಹಿಕಲ್ ಎಲ್ಲನೂ. ಅದೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಮೌಂಟೇನ್ಸ್ ಮೇಲಿರೋಂಥ ಫಾಗ್ಗಳು ಎಲ್ಲ ಫುಲ್ ಫಾಗಿ ಫಾಗಿಯಾಗಿ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಇದು ಈಶಾಗೆ ಹೋಗುವಂತಹ ಗಾಡಿ ನಮ್ಮನ್ನ ಆದಿಯೋಗಿ ಸ್ಟ್ಯಾಚು ಹತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ಇದು ಹಸುವಿನ ಗಾಡಿ ಆಗಿದೆ. ಮಣ್ಣನ್ನು ರಕ್ಷಿಸಿ ಅಭಿಯಾನ, ಸೇವ್ ಸಾಯಿಲ್ ಅಭಿಯಾನ ಇಲ್ಲಿಂದನೇ ಪ್ರಾರಂಭ ಆಗಿತ್ತು ಅನ್ಸುತ್ತೆ. ಫುಲ್ಲು ಮಳೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಆದಷ್ಟು ಟ್ರೈ ಮಾಡಿ ವಿಡಿಯೋನ ಮಾಡ್ತೀನಿ. ವ್ಯೂ, ಜನ ಎಲ್ಲರೂ ಹಾಗೆ ಇದ್ದಾರೆ, ತುಂಬಾ ಜನನೇ ಇದ್ದಾರೆ.
எங்கு நல்ல பெயர் கொடுத்தாய் ஐயப்பனே, கொடுத்து இருக்கும் இடம் சேர்த்துக் கொண்டாய் ஐயப்பனே. தனம் தானே
ನಮಸ್ಕಾರ ಬಾಸು, ನಾನು ನಿಮ್ಮ Heritage ಕನ್ನಡಿಗ. ಇವತ್ತಿನ ವಿಶೇಷ ಏನು ಅಂತಾರೆ, ಜಾಗ ನೀವೇ ನೋಡ್ತಿದ್ದೀರಾ, ಕೊಯಂಬತ್ತೂರಿನ ಇಶಾ ಫೌಂಡೇಶನ್ ಬಂದಿದ್ದೀನಿ. ಇಲ್ಲಿ ಬಂದಿರತಕ್ಕಂತ ವಿಶೇಷ ಏನು ಅಂದ್ರೆ, ಹಾಗೆ ಒಂದ್ ರೈಡ್ ಮಾಡೋಣ ಅನ್ಕೊಂಡು ನಾನು ಮೈಸೂರಿಂದ ಇಲ್ಲಿ ತನಕ ಬೈಕ್ ರೈಡ್ ಮಾಡ್ಕೊಂಡ್ ಬಂದಿದ್ದೀನಿ. ಬೈಕ್ ರೈಡ್ ಮಾಡ್ಕೊಂಡ್ ಬಂದಿರೋದು ದೊಡ್ಡ ವಿಷಯ ಏನಲ್ಲ, ಅದು ಎಲ್ಲರೂ ಬರ್ತಾರೆ. ಬಟ್ ನಾನು ಬೈಕ್ ರೈಡ್ ಮಾಡ್ಕೊಂಡ್ ಬರೋಕ್ಕಿಂತ ಮುಂಚೆ ಇಲ್ಲಿ ಸ್ಟೇಗೆ ಒಂದು ಅವಕಾಶ ಮಾಡ್ಕೊಂಡಿದ್ದೆ. ಅಂದ್ರೆ ಆನ್ಲೈನ್ ಅಲ್ಲಿ ಕಾಟೇಜ್ ನ ಬುಕ್ ಮಾಡಿದ್ದೆ. ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತಂದ್ರೆ, ಆನ್ಲೈನ್ ಈಶಾ ವೆಬ್ಸೈಟ್ ಅಲ್ಲಿ ಕಾಟೇಜ್ ನ ಬುಕ್ ಮಾಡ್ಕೊಂಡ್ರೆ ಯಾವ ರೀತಿ ಇಲ್ಲಿಗೆ ಬರ್ಬೇಕು, ಯಾವ ರೀತಿ ಚೆಕ್ ಇನ್ ಆಗ್ಬೇಕು, ಏನೇನ್ ಫೆಸಿಲಿಟೀಸ್ ಗಳನ್ನ ನಮ್ಗೆ ಕೊಡ್ತಾರೆ, ಹಾಗೆ ಈ ಜಾಗಕ್ಕೆ ಬಂದ್ರೆ ನಾವು ಏನನ್ನ ಪಡ್ಕೋಬಹುದು, ಅದನ್ನ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನೀವು ಫಸ್ಟ್ ಈಶಾ ವೆಬ್ಸೈಟ್ ಅಲ್ಲಿ ಇಲ್ಲಿ ಕಾಟೇಜ್ ಬುಕಿಂಗ್ಸ್ ನ ಅವೈಲಬಿಲಿಟಿ ಇದೆಯಾ ಅಂತ ಚೆಕ್ ಮಾಡ್ಬೇಕು. ಚೆಕ್ ಮಾಡಿದ್ಮೇಲೆ ನಿಮ್ದು Aadhaar card details, phone number, email I ಡಿನ ಕೇಳುತ್ತೆ. ಅದನ್ನ ಕೊಟ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೋಬಹುದು. ಒಂದು ಕಾಟೇಜ್ಗೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ಅದನ್ನ ನಾವು ಒಂದು ಕ್ಯಾಶುವಲ್ ಆಗಿ ಏನು ಆ ಎಲ್ಲಾದ್ರೂ ರೂಮ್ಗಳನ್ನ ಮಾಡ್ಕೊಂಡ್ರೆ ಯಾವ ರೀತಿ ಬುಕ್ಕಿಂಗ್ ಸರ್, ಸೇಮ್ ಅದೇ ಪ್ರೊಸೀಜರ್. ಬುಕ್ಕಿಂಗ್ ನ ಮಾಡ್ಕೋತೀವಿ. ನಮ್ದು ಕನ್ಫರ್ಮೇಶನ್ ಆದ್ಮೇಲೆ ನಮ್ಮ ಮೇಲ್ಗೆ ಒಂದು ಮೇಲ್ ಬರುತ್ತೆ, ಜಿಮೇಲ್ ಐಡಿಗೆ ಒಂದು ಮೇಲ್ ಬರುತ್ತೆ. ಆ ಮೇಲಲ್ಲಿ ಟೂ ಮೆಂಬರ್ಸ್ ಬರ್ತಾ ಇದ್ರೆ ಟೂ ಮೆಂಬರ್ಸ್ I ಡಿಗಳನ್ನ ಅಪ್ಲೋಡ್ ಮಾಡ್ಬೇಕು. ತ್ರೀ ಮೆಂಬರ್ಸ್ ಬರ್ತಾ ಇದ್ರೆ ತ್ರೀ ಮೆಂಬರ್ಸ್ ಎಲ್ಲಾರ್ದು ಐ ಡಿಗಳನ್ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಆ ಯಾರಾದ್ರೂ ಹುಡುಗ ಹುಡುಗಿ ಬರ್ತಾ ಇದ್ರೆ ಅವರು ಐದರ್ ಮದ್ವೆ ಆಗಿರ್ಬೇಕು, ಆ ಮದ್ವೆ ಆಗಿರೋ ಮ್ಯಾರೇಜ್ ಸರ್ಟಿಫಿಕೇಟ್ ಇರ್ಬೇಕು, ಇಲ್ಲ ಒಂದೇ ಫ್ಯಾಮಿಲಿ ಆಗಂತ ಅಣ್ಣ ತಂಗಿಗೆ ಮಾತ್ರ ರೂಮ್ಗಳನ್ನ ಕೊಡ್ತಾರೆ. ಬೇರೆಯವ್ರು ಬರ್ಬೇಕಂದ್ರೆ ಎರಡು ರೂಮ್ಗಳನ್ನ ಬುಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಒಂದು ಪ್ರೊಸೀಜರ್ ಆಗಿದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿಗೆ ಬಂದ ತಕ್ಷಣ ಇಲ್ಲಿ ನಾಗದ್ವಾರ ಅಂತ ಇದೆ. ಅಲ್ಲಿಂದ ಎಂಟ್ರೆನ್ಸ್ ತಗೊಂಡು ನಮ್ಮ ಮೇಲ್ ಕನ್ಫರ್ಮ್ ಆಗಿರುವಂತಹ ಮೇಲಲ್ಲಿ ಒಂದು I D ಬಂದಿರುತ್ತೆ, I D number ಬಂದಿರುತ್ತೆ. ಆ ನಂಬರ್ನ ತಗೊಂಡೋಗಿ ನಾವು welcome counter ಹತ್ರ ಹೋದ್ರೆ ಅಲ್ಲಿ ರಿಸೆಪ್ಷನ್ ಇದೆ. ರಿಸೆಪ್ಷನ್ ಅಲ್ಲಿ ಚೆಕ್ ಮಾಡಿ ನಮ್ದು I ಡಿಗಳೆಲ್ಲ ಅಪ್ಲೋಡ್ ಆಗಿದೆಯಾ ಅಂತ ಹೇಳ್ಕೊಂಡು ಅವರು ನಮ್ಮನ್ನ ಎಂಟ್ರಿ ತಗೋತಾರೆ. ಸೊ ತಗೊಂಡಾದ್ಮೇಲೆ ಆ, ಒಂದು ಇನ್ನೊಂದು ಕೌಂಟರ್ ಕಳಿಸ್ತಾರೆ. ಅಲ್ಲಿ ಈ ತರದೊಂದು ಟ್ಯಾಗ್ ಅನ್ನ ಕೊಡ್ತಾರೆ. ಆ ಟ್ಯಾಗ್ ಅಲ್ಲಿ ನಾವು ಎಲ್ಲಿ ಬೇಕಾದ್ರೆ ಓಡಾಡಬಹುದು. ಆಮೇಲೆ ನಮ್ಗೆ ಒಂದು ಕಾಟೇಜ್ ನ ಅಲರ್ಟ್ ಮಾಡ್ತಾರೆ. ಅದು ನಮ್ಗೆ ಫಸ್ಟೇ ಗೊತ್ತಾಗಿರುತ್ತೆ. ಅಂದ್ರೆ ಆ, ಶಿವಪಾದಂ, ನಂದಿ ಅಂತ ಸುಮಾರು ಯಾವ್ದಾದ್ರು ಆ ಸುಮಾರು ಇದಾವೆ. ರೂಮ್ಗೆ ಚೆಕ್ ಇನ್ ಆದ್ಮೇಲೆ ನಾವು ಗಾಡಿಗಳ ಪಾಸ್ ಏನಾದ್ರು ಗಾಡಿಯಲ್ಲಿ ಬಂದಿದ್ರೆ ಗಾಡಿಗಳಿಗೆ ಪಾಸ್ನು ಕೊಡ್ತಾರೆ. ಗಾಡಿಯಲ್ಲಿ ಪಾಸ್ ನ ತಗೊಂಡು ಗಾಡಿಯನ್ನ ರೂಮ್ ಹತ್ರನೇ ತಗೊಂಡ್ ಹೋಗ್ಬೋದು. ಅದೊಂದು ವಿಶೇಷವಾಗಿರುತ್ತೆ. ರೂಮ್ ಅಲ್ಲಿ ಬಿಸಿನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಇದೆ. ರೂಮ್ ಮಾತ್ರ ತುಂಬಾ ಸ್ವಚ್ಛವಾಗಿರುತ್ತೆ. ಹಾಗೆ ಇದು ಮೋಜು ಮಸ್ತಿ ಮಾಡಕ್ಕೆ ಬರುವಂತ ಜಾಗ ಅಲ್ಲ, ಇದು ಆಧ್ಯಾತ್ಮಿಕ ಕೇಂದ್ರ. ಒಂದು ನಮ್ಮ ಮನಸ್ಸನ್ನ ಕೇಂದ್ರೀಕೃತವಾಗಿ ಒಂದು ಧ್ಯಾನದ ಕಡೆ ಆ ನೀಡಿ ಒಂದು ಮನಸ್ಸನ್ನ ಮನಃಶಾಂತಿ ತಗೊಂಡೋಗುವಂತ ಜಾಗ, ಅದ್ಭುತವಾದಂತ ಜಾಗ. ಇನ್ನೊಂದೇನ್ ವಿಶೇಷ ಅಂತಂದ್ರೆ ಇಲ್ಲಿರೋ ಕೆಲವು ಸ್ಥಳಗಳು ಮತ್ತೆ ಅಂದ್ರೆ ಪ್ಲೇಸ್ಗಳು, ಸ್ಥಳಗಳನ್ನ ಹೇಳ್ತೀನಿ. ಒಂದು ಫಸ್ಟ್ ಮೇನ್ ಆಗಿ ಇಲ್ಲಿ ಬಂದು ಧ್ಯಾನಲಿಂಗ. ಅಲ್ಲಿ ಒಂದು ಸೂಜಿ ಪಿನ್ ಡ್ರಾಪ್ ಸೈಲೆನ್ಸ್, ಸೂಜಿ ಬಿದ್ರೂನು ಟಣ್ ಅಂತ ಕೇಳಿಸುವಂತ ಅಷ್ಟು ಸೈಲೆನ್ಸ್ ಆಗಿರುವಂತಹ ಒಂದು ಜಾಗ ಅಂತಾನೆ ಹೇಳ್ಬೋದು. ಅಲ್ಲಿ ನಾವು ಮಾತಾಡೋ ಹಾಗಿಲ್ಲ, ಕೆಲವೊಂದೊಂದು ಇನ್ಸ್ಟ್ರಕ್ಷನ್ಸ್ ಇದೆ. ಮೊಬೈಲ್ಗಳನ್ನ ತಗೊಂಡೋಗಂಗಿಲ್ಲ. ಅಲ್ಲಿ ಮೊಬೈಲ್ ಇಡೋಕೆ ಜಾಗಗಳಿದೆ, ಅಲ್ಲಿಂದ ನಾವು ಮೊಬೈಲ್ನ ಇಟ್ಟು ಒಳಗಡೆ ಹೋಗಿ ಆ ಧ್ಯಾನ ಮಾಡ್ಬೋದು. ಕಾಟೇಜ್ನ ಏನಾದ್ರು ಬುಕ್ ಮಾಡಿದ್ರೆ ಬೆಳಗ್ಗೆ ಮತ್ತೆ ಸಂಜೆ ಎರಡು, ಅಂದ್ರೆ ಬೆಳಗ್ಗೆ ಹತ್ತರಿಂದ ಆ ಹನ್ನೊಂದುವರೆ ತನಕ, ಮತ್ತೆ ಸಂಜೆ ಎಂಟರಿಂದ ಇಲ್ಲ ಇಲ್ಲ ಏಳುವರೆಯಿಂದ ಎಂಟರ ತನಕ ಊಟದ ವ್ಯವಸ್ಥೆ ಇರುತ್ತೆ. ಅದು ಫುಲ್ ಕಂಪ್ಲೀಟ್ ಸಾತ್ವಿಕ ಆಹಾರ. ಇನ್ನೇನ್ ವಿಶೇಷ ಅಂದ್ರೆ ಸೂರ್ಯಕುಂಡ ಅಂತ ಇದೆ, ಮತ್ತೆ ಚಂದ್ರಕುಂಡ ಅಂತ ಇದೆ. ಹೆಣ್ಮಕ್ಳಿಗೆ ಚಂದ್ರಕುಂಡ, ಗಂಡು ಮಕ್ಳಿಗೆ ಸೂರ್ಯಕುಂಡ ಅಂತ. ಅಲ್ಲಿ ಹೋಗಿ ನಾವು ಸ್ನಾನ ಮಾಡ್ಬೋದು. ಅಂದ್ರೆ ಅಲ್ಲಿ ಈಜು ಆಗಿಲ್ಲ, ಮೂರು ಶಿವಲಿಂಗಗಳ ಪ್ರತಿಷ್ಠಾಪನೆ ಆಗಿದೆ. ಹಂಗಾಗಿ ಅದಕ್ಕೆ ಹೋಗಿ ಅಭಿಷೇಕ, ನಮ್ಮ ಕೈಯಲ್ಲೇ ನೀರನ್ನ ಹಾಕಿ ಅಭಿಷೇಕ ಮಾಡಿ ಆ ಅದರಲ್ಲಿ ಮುಳುಗಿ ಆ ದೇವರಿಗೆ ಧ್ಯಾನ ಮಾಡಿ ಯೋಗ, ನೀರಲ್ಲೂ ಯೋಗ ಮಾಡ್ಬೋದು. ಆ ತರ ವ್ಯವಸ್ಥೆಗಳಿದಾವೆ, ಅದನ್ನ ನಾವು ಅಲ್ಲಿ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟು ಇನ್ನು ಕಾರ್ಯಕ್ರಮಗಳು ಏನೇನು ಅಂತಂದ್ರೆ ಇಲ್ಲಿ ಆ ಫ್ರೀ ಯೋಗ ಸೆಷನ್ಗಳಿರುತ್ತೆ. ಯೋಗ ಏನು ನಮ್ಮ ಆರೋಗ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಯೋಗ ಮಾಡ್ಕೊಳ್ಳುವಂತ ಫ್ರೀ ಆಗಿರುವಂತ ಸೆಷನ್ಗಳನ್ನ ಟೈಮ್ಸ್ ಪ್ರಕಾರವಾಗಿ ಹಾಕಿರ್ತಾರೆ. ಹೆಲ್ಪ್ ಡೆಸ್ಕ್ ಇದೆ, ಅಲ್ಲಿ ನಮ್ಗೆ ಯಾವ್ದೇ ರೀತಿ ಮಾಹಿತಿ ಬೇಕು ಅಂದ್ರೆ ತುಂಬಾ ವಿನಯಪೂರ್ವಕವಾಗಿ ಎಲ್ಲರೂ ನಮ್ಗೆ ಸ್ಪಂದಿಸಿ ಆ ಎಲ್ಲಾ ತರ ಮಾಹಿತಿಗಳನ್ನ ಕೊಡ್ತಾರೆ. ಅದಂತೂ ಅದ್ಭುತವಾದಂತ ವಿಷಯ. ನಾನು ಇದು ಮೋಟೋ ವ್ಲಾಗ್ ಮಾಡೋನು ಈ ತರ ಪಟ್ಟ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾ ಇದೀನಿ ಅಂದ್ರೆ ಅದು ಈ ಜಾಗದ ಮಹಿಮೆನೇ ಇರ್ಬೋದು. ಒಂಥರ ಅದ್ಭುತವಾದ ನಮ್ಗೂ. ಆ, ನಾನ್ ಬಂದು ಒಂದಿನ ಆಯ್ತು. ಆ ಆದಾಗ್ಲಿಂದ ಎಲ್ಲೋ ಬೇರೆ ಲೋಕದಲ್ಲೇ ಇದೀನೇನೋ ಅಷ್ಟು ಮನಃಶಾಂತಿ, ಅಷ್ಟು ನೆಮ್ಮದಿಯಾಗಿ ಈ ಜಾಗನ ಅನುಭವಿಸ್ತಾ ಇದ್ದೀನಿ. ಆ ಲಿಂಗಭೈರವಿ ದೇವಸ್ಥಾನದಲ್ಲಿ ಆರತಿ ಇರುತ್ತೆ, ಅಭಿಷೇಕಂ ಇರುತ್ತೆ, ಸೇವೆಗಳನ್ನ ಮಾಡ್ಬೋದು. ಮತ್ತೆ ಧ್ಯಾನಲಿಂಗಮ್ಮಲ್ಲಿ ನಾವು ಆರತಿ ಮತ್ತೆ ಬಿಲ್ವಪತ್ರೆ, ಕೆಲವೊಂದೊಂದು ಸೇವೆಗಳು ಅಂದ್ರೆ ಕಮಲದ ಹೂವನ್ನ ಅರ್ಪಿಸೋದಾಗಿರ್ಬೋದು, ಕೆಲವೊಂದೊಂದು ಸೇವೆಗಳನ್ನ ಆ ಅಲ್ಲಿ ಇದಿದೆ. ನೆಕ್ಸ್ಟ್ ನಾಗದ್ವಾರ, ನಂದಿ, ಮತ್ತೆ ಇನ್ನೊಂದು ಇದೆ. ಇದೊಂದು ಮುಖ್ಯವಾದಂತಹ ಆದಿಯೋಗಿಯವರ ಒಂದು ಪ್ರತಿಮೆ ಏನು ಸ್ಟ್ಯಾಚು ಇದೆಯಲ್ಲ, ಅದೊಂದು ಬಹಳ ಮುಖ್ಯವಾದಂತದ್ದು. ಎಲ್ಲಾರು ಬಂದು ಜನಗಳು ಆ ಫೋಟೋಗಳನ್ನ ತಗೋತಾರೆ, ವಿಡಿಯೋಗಳನ್ನ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಆ ಅದಂತೂ ಇಲ್ಲಿ ವಿಸ್ಮಯಕಾರಿ. ಎಲ್ಲರಿಗೂ ಆಶ್ರಮದೊಳಗಡೆ ಪ್ರವೇಶ ಇರಲ್ಲ. ಆಮೇಲೆ ಆಶ್ರಮದೊಳಗಡೆ ಸುಮ್ ಸುಮ್ನೆ ಮೊಬೈಲ್ ಯೂಸ್ ಮಾಡೋದು, ಫೋಟೋಗಳನ್ನ ತಗೊಳ್ಳೋದು, ಆ ತರ ಎಲ್ಲ ಅವಕಾಶ ಇಲ್ಲ. ಆ ಇಲ್ಲಿದೆ ಆದಂತಹ ಕೆಲವೊಂದೊಂದು ರೀತಿ ಆ, ರಿವಾಜುಗಳಿವೆ, ಆ ಪ್ರಕಾರವಾಗಿ ನಾವು ನಡ್ಕೋಬೇಕು. ಅದು ನಮಗೂ ಒಳ್ಳೇದು. ಆಮೇಲೆ ಆ ಅಲ್ಲಿ ಆಶ್ರಮದನ್ನ ಪಾಲನೆ ಮಾಡೋದಕ್ಕೆ ಆ ಒಂದು ನಮ್ಮ ಮನಸ್ಥಿತಿಗೆ ಅದಕ್ಕೂ ಎಲ್ಲದಕ್ಕೂ ಒಳ್ಳೇದು ಅದು ಮಾಡಿರೋದು. ಸುಮಾರು ಹಲವಾರು ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋ ಜನಗಳು ನಮ್ಗೆ ಸಿಗ್ತಾರೆ ನೋಡೋದಕ್ಕೆ. ಎಲ್ಲರೂ ಅವ್ರವರ ಅನುಭೂತಿ ಅನುಭವಗಳನ್ನ, ಒಳ್ಳೊಳ್ಳೆ ಅನುಭವಗಳನ್ನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬಂದಿರ್ತಾರೆ. ಫುಲ್ಲು ಮಳೆ ಬೇರೆ ಬರ್ತಾ ಇದೆ. ಈ ತರ ವಾತಾವರಣದಲ್ಲಿ ಬಂದಿದ್ದೀನಿ ಅಂತಂದ್ರೆ ನನ್ಗೆ ಒಂಥರ ವಿಸ್ಮಯ. ಆಮೇಲೆ ಆಶ್ರಮದಿಂದ ಆದಿಯೋಗಿಗೆ ಬರ್ಬೇಕು ಅಂದ್ರೆ ನಮ್ನ ಬೇರೆ ತರ ವಾಹನಗಳಲ್ಲಿ ಕರ್ಕೊ ಬರಲ್ಲ, ಇಲ್ಲ ಬ್ಯಾಟ್ರಿ ವೆಹಿಕಲ್, ಇಲ್ಲ ಅಂದ್ರೆ ಎತ್ತಿನ ಗಾಡಿ. ಅದಂತೂ ವಿಸ್ಮಯಕಾರಿ. ಇದನ್ನ ನಾನು ಮುಂಚೆನೆ ತೋರ್ಸಿದೀನಿ ನಿಮ್ಗೆ ಯಾವ ತರ ಬಂದ್ವಿ ಅಂತ. ಆ ಮಳೆ ಇಲ್ದಿರೋ ಟೈಮಲ್ಲಿ ಸ್ವಲ್ಪ ಇನ್ನೂ ಇರ್ತಿತ್ತು. ಆಮೇಲೆ ಸಂಜೆ ಏಳು ಗಂಟೆಯಿಂದ ಲೇಸರ್ ಶೋನ ಹಾಕ್ತಾ ಇದ್ರು. ಬಟ್ ಇವಾಗ ಮಳೆ ಇರೋದ್ರಿಂದ ನೋಡ್ಬೇಕು, ಮಳೆ ಏನಾದ್ರೂ ಕಡಿಮೆ ಆದ್ರೆ ನಮ್ಗೆ ಆ ಹಾಕ್ಬೋದು, ನಾವು ಲೇಸರ್ ಶೋನ ನೋಡ್ಬೋದು. ದಿವ್ಯ ದರ್ಶನಂ ಅಂತ ಹೇಳ್ತಾರೆ, ಅದೊಂದು ಇಲ್ಲಿ ಪ್ರಮುಖವಾದಂತಹ ಆ ಕಾರ್ಯಕ್ರಮ. ಒಳಗಡೆ ನಮ್ಗೆ ಬೇರೆ ರೀತಿ ಉಡುಪುಗಳನ್ನ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಅಂದ್ರೆ ವೆಸ್ಟರ್ನ್ ತುಂಬಾ ಟೈಟ್ ಆಗಿರೋಂತ ಪ್ಯಾಂಟ್ ಆಗಿರ್ಬೋದು, ಅಥವಾ ಕಾಣ ಪಾರದರ್ಶಿಯಾದಂತ ಬಟ್ಟೆಗಳಾಗಿರ್ಬೋದು, ಆ ತರಗಳ ಹಾಕಕ್ಕೆ ಅವಕಾಶಗಳಿಲ್ಲ. ತುಂಬಾ ಸಾತ್ವಿಕವಾದಂತಹ ಬಟ್ಟೆಗಳನ್ನೇ ಹಾಕ್ಬೇಕು. ಶುಭ್ರವಾದಂತಹ ಬಿಳಿ ಬಟ್ಟೆಗಳಿದ್ರೆ ಒಳ್ಳೇದು. ಪಂಚೆ ಹಾಕೊಂಡ್ ಬಂದ್ರು ತೊಂದ್ರೆ ಇಲ್ಲ. ಆಮೇಲೆ ಬಟ್ಟೆಗಳಿಲ್ಲ ಅಂತಂದ್ರೆ ಇಲ್ಲಿ ಬಟ್ಟೆಗಳು ಸಿಗುತ್ತೆ, ಒಳಗಡೆ ಶಾಪಿಂಗ್ ಇದೆ, ಹಲವಾರು ಆಧ್ಯಾತ್ಮಿಕ ವಸ್ತುಗಳ ಮಾರಾಟನೂ ಇದೆ ಇಲ್ಲಿ. ಅದೊಂದು ವಿಶೇಷ.
ಹ್ಮ್ ನಾವ್ ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಆಮೇಲೆ ಇಲ್ಲಿ ವಾಲಂಟಿಯರ್ ಆಗಿ ಆ, ಸೇವೆಗಳನ್ನ ಕೂಡ ಮಾಡ್ಬೋದು. ಅದ್ರ ಬಗ್ಗೆ ನಂಗೆ ತುಂಬಾ ಮಾಹಿತಿ ಇಲ್ಲ, ಆ ಎಷ್ಟು ಗೊತ್ತೋ ಅಷ್ಟು ಹೇಳ್ತೀನಿ. ಇನ್ನರ್ ಇಂಜಿನಿಯರಿಂಗ್ ಅಂತ ಆದಿಯೋಗಿ ಈಶಾದೊಂದು ಕೋರ್ಸ್ ಇದೆ. ಆ ಕೋರ್ಸ್ ನ ನಾವು ಮಾಡಿದ್ರೆ ನಮ್ಮನ್ನ ನಾವು ಅರ್ತ್ಕೊಳ್ಳೋದಲ್ದೇನೆ ಇಲ್ಲಿ ಬಂದು ಸೇವೆನೂ ಕೂಡ ಮಾಡ್ಬೋದು. ಆಮೇಲೆ ಇನ್ನೊಂದೇನಪ್ಪಾ ವಿಶೇಷ ಅಂತಂದ್ರೆ, ಆ ಇನ್ನರ್ ಇಂಜಿನಿಯರಿಂಗ್ ಮಾಡಿ ಇಲ್ಲಿ ಬಂದು ವಾಲಂಟಿಯರ್ಗೆ ಅಪ್ಲೈ ಮಾಡಿದಾಗ ಅವರೇ ನಮ್ಮನ್ನ ಕರ್ಸ್ಕೊತಾರೆ. ಇಲ್ಲಿ ಎಲ್ಲಾ ತರದ ವ್ಯವಸ್ಥೆಗಳನ್ನ ನಮ್ಗೆ ಕೊಟ್ಟು, ಎಲ್ಲಾ ತರದ ಅಂದ್ರೆ ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆಗಳನ್ನ ಕೊಟ್ಟು ನಮ್ಗೆ ಆ ನಾವು ಇಲ್ಲಿ ಬಂದು ಒಂದು ಸೇವೆನ ಮಾಡ್ಕೊಂಡು ಹೋಗ್ಬೋದು. ಅದರಲ್ಲಿ ಹಲವಾರು ರೀತಿ ಇದೆ. ಆ, ಧ್ಯಾನಲಿಂಗದ ಹತ್ರ ಇರೋದಿರ್ಬೋದು, ಅಥವಾ ಊಟದ ಹಾಲಲ್ಲಿ ಇರುವಂತ ಭಿಕ್ಷಾ ಹಾಲ್ ಅಂತ ಹೇಳ್ತಾರೆ ಅದಿರ್ಬೋದು. ಆ ಎಲ್ಲಾ ಕಡೆನೂ ನಾವು ಸೇವೆಗಳನ್ನ ಮಾಡ್ಬೋದು. ಆಶ್ರಮದೊಳಗಡೆ ಓಡಾಡ್ಲಿಕ್ಕೆ ಏನು ತೊಂದ್ರೆ ಇಲ್ಲ. ಸೈಕಲ್ಗಳು ಅಲ್ಲಲ್ಲೇ ಸೈಕಲ್ಗಳ ವ್ಯವಸ್ಥೆ ಇದೆ. ನಾವು ಆರಾಮಾಗಿ ಸೈಕಲ್ನ ಹೊಡ್ಕೊಂಡು ಹೋಗ್ಬೋದು, ಇಲ್ಲ ನಡ್ಕೊಂಡು ಹೋಗ್ಬೋದು. ಆ ಆಶ್ರಮದಲ್ಲಿ ಓಡಾಡ್ಬೇಕಾದ್ರೆ ಮೊಬೈಲ್ ಅಲ್ಲಿ ಫೋನ್ ಅಲ್ಲಿ ಮಾತಾಡ್ಕೊಂಡು ಹೋಗೋದಕ್ಕೆಲ್ಲ ಅವಕಾಶ ಇರಲ್ಲ. ಆ ಒಂದ್ ಕಡೆ ಕೂತ್ಕೊಂಡು ಮಾತಾಡಿ ಮತ್ತೆ ಹೋಗುವಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಸದ್ಗುರು ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಒಂದು ಅತ್ಯದ್ಭುತವಾದಂತಹ ಅಮೋಘವಾದಂತಹ ಜಾಗದಲ್ಲಿ ಈ ಒಂದು ಆಶ್ರಮನ ಕಟ್ಟಿದ್ದಾರೆ. ಅವ್ರಿಗೆ ಎಷ್ಟು ಧನ್ಯೋಸ್ಮಿ ಅಂದ್ರೆ ಇಲ್ಲಿಂದ ಎಷ್ಟೋ ಜನ ತಮ್ಮನ್ನ ತಾವು ಅರ್ಸ್ಕೊಂಡು ಹೋಗ್ತಾ ಇದಾರೆ. ಅದೇ ಒಂದು ವಿಶೇಷ. ಇದೊಂದು ಪ್ರವಾಸಿ ತಾಣನೂ ಆಗಿದೆ, ಒಂದು ಟೂರಿಸ್ಟ್ ಸ್ಪಾಟು ಆಗಿದೆ. ಆ ಆಮೇಲೆ ಇದೊಂದು ಆಧ್ಯಾತ್ಮಿಕ ಕೇಂದ್ರ. ಸುಮ್ನೆ ಮೋಜು ಮಸ್ತಿಗೋಸ್ಕರ ಅಲ್ಲ. ಇಲ್ಲಿ ಜಾಗದ ಮಹಿಮೆನ ತಿಳ್ಕೋಬೇಕು ಅಂತಂದ್ರೆ, ಮಹಿಮೆ ಅಂತಂದ್ರೆ ತುಂಬಾ ಏನೋ ಅನ್ಕೊಂಡು ಆತರ ಏನಿಲ್ಲ. ಬಟ್ ಏನು ಇಲ್ಲಿ ಅಂದ್ರೆ ಇಲ್ಲಿದೆ ಆದಂತ ಒಂದು ಆಶ್ರಮ, ಒಂದು ಆಧ್ಯಾತ್ಮಿಕ ಸ್ಪಿರಿಚುಯಾಲಿಟಿನ ಯಾರು ಅನುಭವ ಮಾಡ್ಬೇಕು, ಸ್ಪಿರಿಚುಯಾಲಿಟಿನ ಹೇಗೆ ನಮ್ಮ ಭಾರತೀಯ ಸಂಸ್ಕೃತಿ ಶಿವನನ್ನ ಯಾವ ರೀತಿ ಆರಾಧನೆಗಳಿತ್ತು ಅದರಲ್ಲಿ ಕೆಲವೊಂದೊಂದಷ್ಟನ್ನ ಇವರು ಆ ಕೆಲವೊಂದೊಂದಷ್ಟು ಎಲ್ಲಾ ರೀತಿಯಾದಂತ ಶಿವ ಮತ್ತೆ ಪಾರ್ವತಿ, ಆ ಧ್ಯಾನಲಿಂಗ ಅಂದ್ರೆ ಶಿವ, ಆ ಕಾಲ ಭೈರವಿ ಅಂದ್ರೆ ಶಿವನ ಮಡದಿ ಪಾರ್ವತಿ ಆಗಿರ್ತಾರೆ. ಅವರ ಎಲ್ಲಾ ತರದ ಆ ಪೂಜೆ ಪುನಸ್ಕಾರಗಳು ಇಲ್ಲಿ ನಡೆಯುತ್ತೆ. ಧ್ಯಾನಲಿಂಗನೇ ಇಲ್ಲಿ ಪ್ರಮುಖವಾದಂತಹ ಒಂದು ಜಾಗ. ಧ್ಯಾನಲಿಂಗ ಅಂದ್ರೆ ಒಳಗಡೆ ಒಂದು ಗುಂಬಸ್ ಒಳಗಡೆ ಒಂದು ಲಿಂಗ ಪ್ರತಿಷ್ಠಾಪನೆ ಆಗಿದೆ. ಆ ಲಿಂಗದಲ್ಲಿ ಎಷ್ಟು ಅದ್ಭುತವಾಗಿದೆ ಅಂದ್ರೆ ನಮ್ಗೆ ನಾನು ಇನ್ನೂ ಮಾ ಅದ್ರ ಬಗ್ಗೆ ನೆನ್ಸ್ಕೊಂಡ್ರೆ ಮಾತಾಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಅದ್ಭುತವಾಗಿದೆ. ಒಂದು ನಿಮಿಷ ಕಣ್ಣು ಮುಚ್ಕೊಂಡ್ರೆ ಏನು ಕೇಳಿಸ್ತಾ ಇಲ್ಲ ಅಂತ ಅನ್ಸುತ್ತಲ್ವಾ, ಆ ತರ ಆ ಧ್ಯಾನಲಿಂಗದ ಹತ್ರ ಇದೆ. ಅಷ್ಟು ಸೈಲೆನ್ಸು. ಅಲ್ಲಿ ಕೇಂದ್ರೀಕೃತವಾಗಿ ಕುತ್ಕೊಂಡು ನಾವು ಧ್ಯಾನ ಮಾಡಿದ್ರೆ ನಾವ್ ಎಲ್ಲೋ ಹೋಗಿ ಧ್ಯಾನ ಮಾಡ್ಬೇಕಾದ್ರೆ ಸುಮ್ನೆ ಏನೋ ಮಾಡ್ಬಿಟ್ಟು ನಾವೇನೋ ಧ್ಯಾನ ಬರಲ್ಲ ಅಂತಂತ ಏನಿಲ್ಲ. ಅಲ್ಲಿ ಕೆಲವು ಇನ್ಸ್ಟ್ರಕ್ಷನ್ಸ್ ಇದೆ. ಬರೀ ಎರಡು ನಿಮಿಷ ಕುಂತ್ಕೊಂಡು ಆ ಲಿಂಗನ ನೋಡಿ ಆ ಸುಮ್ನೆ ಆಮೇಲೆ ಕಣ್ಣು ಮುಚ್ಚಿದ್ರೆ ಸಾಕು, ಆಟೋಮೆಟಿಕ್ ಆಗಿ ನೀವು ಧ್ಯಾನಕ್ಕೆ ಹೋಗ್ತೀರಾ. ಅಷ್ಟು ಪ್ರಬುದ್ಧವಾಗಿ ಶ- ಶಕ್ತಿಶಾಲಿಯಾಗಿದೆ.
ಆ ಓವರ್ ಆಲ್ ಆಗಿ ಏನ್ ಹೇಳ್ಬೇಕು ಇದ್ರದ್ದೆಲ್ಲ ಅಂತಂದ್ರೆ, ಇದೊಂದು ಆಧ್ಯಾತ್ಮಿಕ ಕೇಂದ್ರ, ಒಳ್ಳೆ ಪ್ರಕೃತಿ ಮಧ್ಯದಲ್ಲಿರುವಂತಹ ಒಂದು ಆಧ್ಯಾತ್ಮಿಕ ಕೇಂದ್ರ. ಬೇರೆ ಬೇರೆ ಕಡೆ ಎಲ್ಲೆಲ್ಲೋ ಟ್ರಿಪ್ ಮಾಡೋದ್ಕಿಂತ ಇಲ್ಲಿಗೂ ಬಂದು ಚೆನ್ನಾಗಿ ಈ ಜಾಗನ ನೋಡ್ಕೊಂಡು ಇಲ್ಲಿರೋ ಒಂದು ಅನುಭೂತಿನ ಪಡ್ಕೊಂಡು ಒಂದು ಒಳ್ಳೆ ನಾವು ಸಂಸ್ಕೃತಿನ ಬೆಳೆಸ್ಕೊಂಡು ಇಲ್ಲಿಂದ ಹೋಗ್ಬೋದು ಅಂತ ನನ್ನ ಆಶಯ. ಮುಂದಕ್ಕೆ ಏನೇ ಇದ್ರು ಆ, ಈ ವಿಡಿಯೋದಲ್ಲಿ ಇನ್ನೂ ಕಂಟಿನ್ಯೂಷನ್ ಆಗುತ್ತೆ. ಆ, ಮುಂದೆ ಏನು ಅಂದ್ರೆ, ನಾವು ಇಲ್ಲಿಂದ ನಾಳೆ ವಾಪಸ್ ನಮ್ಮ ಊರು ಮೈಸೂರ್ ಕಡೆಗೆ ಹೊರಡ್ತೀವಿ. ಇಲ್ಲಿಗೆ ಬರೋದು ಹೇಗೆ ಅಂತ ನಾನು ತಿಳಿಸ್ಕೊಟ್ಟಿಲ್ಲ. ಮೈಸೂರಿಂದ ಬೆಂಗಳೂರಿಂದ ಬರೋರಾದ್ರೆ ಕೊಯಂಬತ್ತೂರ್ಗೆ ಬಸ್ಸಲ್ಲಿ, ಟ್ರೈನ್ ಅಥವಾ ಫ್ಲೈಟ್ ಇದೆ. ಅಲ್ಲಿಗೆ ಬಂದು ಅಲ್ಲಿಂದ ಲೋಕಲ್ ಬಸ್ಗಳಲ್ಲಿ ಇಲ್ಲಿಗೆ ಬರ್ಬೋದು ಅಥವಾ ಟ್ಯಾಕ್ಸಿಗಳಲ್ಲಿ ಬರ್ಬೋದು. ಓನ್ ವೆಹಿಕಲ್ ಅಲ್ಲಿ ಬರೋರು ಚಾಮರಾಜನಗರ, ಬನ್ನಾರಿ ಅಂದ್ರೆ ದಿಂಬಂ ಘಾಟಿಂದ ಬಂದು ಬನ್ನಾರಿಯಿಂದ ಬಂದು ಆ, ಕೊಯಂಬತ್ತೂರಿಗೆ ಬಂದು ಬರ್ಬೋದು. ಆ, ಮಿಕ್ಕಿದಂತ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳಿದೆ. ನಾವು ನಮ್ಗೆ ಬೈಕ್ ಕ್ರೇಜು, ಹಂಗಾಗಿ ನಾವು ಬೈಕಲ್ಲಿ ಬಂದಿದೀವಿ. ಅದೊಂದು ನಮ್ಗೆ ಖುಷಿಯಾದಂತ ವಿಚಾರ. ಬೈಕಲ್ಲಿ ಬಂದು ಸ್ಟ್ರೈನ್ ಆಗಿತ್ತು ಅಂತ ಅನ್ಕೊಂಡಿದ್ವಿ, ಬಟ್ ಇಲ್ಲಿ ಬಂದು ಆ ಸೂರ್ಯಕೊಂಡದ ಸ್ನಾನ ಮಾಡಿದ್ಮೇಲೆ ಎಲ್ಲ ಸ್ಟ್ರೈನ್ ಎಲ್ಲ ಹೋಯ್ತು. ಧ್ಯಾನ ಲಿಂಗದಲ್ಲಿ ಕುತ್ಕೊಂಡು ಧ್ಯಾನ ಮಾಡಿದ್ಮೇಲೆ ನಮ್ಮನ್ನೇ ನಾವು ಕಳೆದೋಗಿದ್ವಿ. ಅಷ್ಟು ಮನೆಗ್ ಹೋಗ್ಬೇಕಾ ಅಂತ ಅನ್ಸ್ತಾ ಇದೆ, ಇಲ್ಲೇ ಉಳ್ಕೊಬಿಡೋಣ ಅಂತ. ಆದ್ರೆ ಹಂಗಾಗಲ್ಲ, ನಮ್ದೇ ಆದಂತ ಜವಾಬ್ದಾರಿ ಆ ಎಲ್ಲ ನಮ್ ಮನೆ ಎಲ್ಲ ಇರುತ್ತೆ, ಅದನ್ನ ನಾವು ನೋಡ್ಲೇಬೇಕು. ಸೊ ಈ ವಿಡಿಯೋನ ನೋಡ್ತಾ ಇರೋರ್ಗೆ ಎಲ್ಲರಿಗೂ ಧನ್ಯವಾದ. ಆ ನನ್ನ ಚಾನೆಲ್ Heritage ಕನ್ನಡಿಗ ಅಂತ, ಆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಏನಾದ್ರೂ ಇದ್ರೆ ಕಮೆಂಟ್ಸ್ಗಳನ್ನ ಹಾಕಿ, ನೀವು ಕೊಡೋ ಕಮೆಂಟ್ಸ್ಗಳನ್ನ ತಿದ್ಕೊಂಡು ಮುಂದೆ ಏನಾದ್ರೂ ಸರಿಪಡಿಸ್ಕೋಬಹುದು. ಧನ್ಯವಾದ.